Welcome to my channel housewife Usha. Om Shakti ದೇವಸ್ಥಾನ ಇರುತ್ತೆ ಫ್ರೆಂಡ್ ಒಂದು ಊರಿನಲ್ಲಿ. ಆ ಊರಿನಲ್ಲಿ ಅಜ್ಜ ತಾತ ಇರುತ್ತಾರೆ. ಅಜ್ಜ ತಾತ ಒಬ್ಬ ಮೊಮ್ಮಗಳನ್ನು ಸಾಕಿಕೊಂಡಿರುತ್ತಾಳೆ. ಆ ಮೊಮ್ಮಗಳ ಹೆಸರು ಶಕ್ತಿ ಅಂತ ಹೆಸರನ್ನು ಇಟ್ಟಿರುತ್ತಾರೆ. ಆ ದೇವಸ್ಥಾನಕ್ಕೆ, ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಶಕ್ತಿ ಪೂಜೆಗಳನ್ನು ಮಾಡಿಸ್ಕೊಂಡು ಬರ್ತಾ ಇರ್ತಾಳೆ. ಓಂ ಶಕ್ತಿ ಪೂಜೆಗಳನ್ನು ಮಾಡಿಸ್ಕೊ ಬರ್ತಾ ಇದ್ದಾಗ ಅವರ ಅಜ್ಜ ತಾತ ಹೇಳಿರ್ತಾರೆ, ನಿಮ್ಮ ತಾಯಿ ತಂದೆ ದೇವರ ಹತ್ರ ಹೋಗಿದ್ದಾರೆ, ಅಲ್ಲೇ ಇದ್ದಾರೆ ಅಂತ ಹೇಳಿರ್ತಾರೆ ಚಿಕ್ಕಂದಲಿಂದ. ಅದನ್ನು ನಂಬಿಕೊಂಡು ಶಕ್ತಿ ನಮ್ಮ ತಾಯಿ ತಂದೆ ಇದ್ದಾರೆ ಅಂತೇಳಿ ಅವಳು ಯಾವಾಗಲೂ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ತಾಯಿ ತಂದೆಯನ್ನು ಚೆನ್ನಾಗಿ ನೋಡಿಕೋ ಅಂತ ಹೇಳಿ ಓಂ ಶಕ್ತಿ ದೇವರಿಗೆ ಹೇಳುತ್ತಾ ಇದ್ದಳು. ಆದರೆ ಆ ತಾಯಿಗೆ ಕಣ್ಣಲ್ಲಿ ನೀರು ಬರುತ್ತಿತ್ತು. ಯಾವಾಗಲೂ ಓಂ ಶಕ್ತಿಯನ್ನು ತಿಳಿದುಕೊಂಡು ಓಂ ಶಕ್ತಿ ತಾಯಿಗೆ ಪೂಜೆಗಳನ್ನು ಮಾಡಿಸಿಕೊಂಡು ನಮ್ಮ ಅಪ್ಪ ಅಮ್ಮನನ್ನು ನೋಡಿಕೋ ಅಂತ ಹೇಳಿ ಆ ಶಕ್ತಿ ಯಾವಾಗಲೂ ಪೂಜೆಯನ್ನು ಮಾಡುತ್ತಿದ್ದಳು. ಆದರೆ ಓಂ ಶಕ್ತಿ ತಾಯಿಗೆ ಕಣ್ಣಲ್ಲಿ ನೀರು ಬಂದು, ಈ ಮಗು ನನ್ನನ್ನು ಎಷ್ಟು ನಂಬಿದೆ, ಅವರ ಅಜ್ಜ ತಾತ ದೇವರತ್ರ ಹೋಗಿದ್ದಾರೆ ಅಂತ ಹೇಳಿದರು, ನನ್ನಲ್ಲಿ ಬಂದು ಯಾವಾಗಲೂ ನಮ್ಮ ತಂದೆ ತಾಯಿಯನ್ನು ಚೆನ್ನಾಗಿಡು ಅಂತ ಹೇಳಿ ಕೇಳ್ಕೊಳ್ತಾಳಲ್ಲ ಶಕ್ತಿ ಅಂತೇಳಿ ದೇವಿಗೆ ನೀರಲ್ಲಿ ಬರುತ್ತಿತ್ತು ಕಣ್ಣಲ್ಲಿ. ಆಗ ದೇವಿ ಏನೇ ಬೇಕಾದರೂ ಶಕ್ತಿಗೆ ಸಹಾಯವನ್ನು ಮಾಡುತ್ತಿದ್ದಳು. ಆದರೆ ಶಕ್ತಿ ಓಂ ಶಕ್ತಿಯನ್ನು ನಂಬಿಕೊಂಡು ಎಲ್ಲರಿಗೂ ಅಮ್ಮ ಹಾಕಿದ್ದರೆ ಬೇವಿನ ಸೊಪ್ಪು ಉಜ್ಜುವುದು, ಅವರ ಸೇವೆ ಮಾಡುವುದು ಈ ಥರ ಮಾಡಿಕೊಂಡು ಬರುತ್ತಿದ್ದಳು. ಆದರೆ ಅಜ್ಜ ತಾತನಿಗೆ ಎದುರು ಹೇಳದೆ ಅವರ ಮಾತನ್ನೆಲ್ಲ ಕೇಳಿಕೊಂಡು ಓಂ ಶಕ್ತಿ ತಾಯಿಯನ್ನು ನೆನೆಸಿಕೊಂಡು ಪೂಜೆಗಳೆಲ್ಲ ಮಾಡಿಸಿಕೊಂಡು ಬರುತ್ತಿದ್ದಳು. ಶುಕ್ರವಾರ, ಸೋಮವಾರ, ಮಂಗಳವಾರ ಎಲ್ಲ ದಿವಸ ಹೋಗಿ ದೇವಸ್ಥಾನದಲ್ಲಿ ಅನ್ನ ಪ್ರಸಾದ ಮಾಡುವುದು, ಅನ್ನ ಕೊಡುವುದು, ಅವರಿಗೆ ದಾನವಾಗಿ ಏನಾದರೂ ಸಹಾಯ ಮಾಡುವುದು, ಈ ಥರ ಮಾಡಿಕೊಂಡು ಬರುತ್ತಿದ್ದಳು ಶಕ್ತಿ. ಆದರೆ ಓಂ ಶಕ್ತಿ ತಾಯಿ ಅಲ್ಲಿ ದೇವಸ್ಥಾನದಲ್ಲಿ ಹೇಳುತ್ತಾಳೆ, ನೀನು ಒಂದು ಮದುವೆ ಮಾಡಿಕೋ ಅಂತ ಹೇಳುತ್ತಾಳೆ. ಆದರೆ ಶಕ್ತಿ ಹೇಳುತ್ತಾಳೆ, ನಾನು ನಿನ್ನನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ, ನನ್ನ ತಂದೆ ತಾಯಿಯನ್ನು ತೋರಿಸು ಅಂತ ಹೇಳಿ ಹಠ ಮಾಡಿ ಕೂತುಕೊಳ್ಳುತ್ತಾಳೆ. ಆದರೆ ಓಂ ಶಕ್ತಿ ತಾಯಿ ಹೇಳುತ್ತಾಳೆ, ದೇವರ ಹತ್ರ ಹೋಗಿರೋ ನಿನ್ನ ಅಪ್ಪ ಅಮ್ಮ ಎಲ್ಲಿ ಬರಲು ಸಾಧ್ಯ, ಬರುವುದಿಲ್ಲ ಅಂತ ಎಷ್ಟೇ ಹೇಳಿದರೂ ಕೇಳುವುದೇ ಇಲ್ಲ. ಆಗ ಶಕ್ತಿ ತುಂಬ ಹಠ ಮಾಡುತ್ತಾಳೆ, ನನ್ನ ತಂದೆ ತಾಯಿಯನ್ನು ನೋಡದೆ ನಾನು ಮದುವೆ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳಿ ಹಠ ಮಾಡುತ್ತಾಳೆ. ಆಗ ಓಂ ಶಕ್ತಿ ತಾಯಿಯು ಹೇಳುತ್ತಾಳೆ, ನಿಮ್ಮ ತಂದೆ ತಾಯಿ ದೇವರ ಹತ್ರ ಹೋಗಿದ್ದಾರೆ, ಈ ಥರ ಹಠ ಮಾಡುವುದು ತಪ್ಪು ಅಂತ.
ಆದರೂ ಶಕ್ತಿ ನಮ್ಮ ತಂದೆ ತಾಯಿಯನ್ನು ಚೆನ್ನಾಗಿರಬೇಕು, ನಮ್ಮ ತಂದೆ ತಾಯಿ ಹೇಳಿದರೆ ನಾನು ಮದುವೆ ಮಾಡಿಕೊಳ್ಳುತ್ತೇನೆ ಅಂತ ಹೇಳುತ್ತಾಳೆ. ಆದರೆ ಅಜ್ಜ ತಾತ ಬಂದು ಹೇಳುತ್ತಾರೆ, ನೋಡು ಮಗಳೇ, ನಿಮ್ಮ ತಂದೆ ತಾಯಿ ನಮ್ಮ ಮಡಲಿಗೆ ಹಾಕಿ ಹೋಗಿದ್ದಾರೆ, ನಮ್ಮ ಮಗಳನ್ನು ಚೆನ್ನಾಗಿ ನೋಡಿಕೋ ಅಂತ ಹೇಳಿದ್ದಾರೆ. ಅವಳಿಗೆ ಶಕ್ತಿ ಅಂತ ಹೆಸರಿಡಿ, ಓಂ ಶಕ್ತಿ ದೇವಿಯನ್ನು ಪೂಜೆ ಮಾಡು ಅಂತ ಹೇಳು, ಓಂ ಶಕ್ತಿಯನ್ನು ತಿಳಿದುಕೋ ಅಂತೇಳು. ಆ ಓಂ ಶಕ್ತಿ ತಾಯಿಯನ್ನು ತಿಳಿದುಕೊಂಡರೆ ಅವಳ ಕಷ್ಟಗಳೆಲ್ಲ ಪರಿಹಾರ ಆಗುತ್ತದೆ ಅಂತ ಹೇಳಿದಳು. ಆಗ ಶಕ್ತಿ ಮಲಗಿಕೊಂಡು ಮನೆಯಲ್ಲಿ ಇರುತ್ತಾಳೆ. ಅವರಪ್ಪ ಅಮ್ಮ ಕನಸಿನಲ್ಲಿ ಬಂದು, ನೋಡು ಮಗಳೇ, ನೀನು ದೊಡ್ಡೋಳಾಗಿದ್ದೀಯ, ಅಜ್ಜ ತಾತನಿಗೆ ವಯಸ್ಸಾಯಿತು, ಅವರಿಗೆ ಭಾರ ಆಗುವುದು ಬೇಡ, ನೀನು ಒಂದು ಮದುವೆ ಮಾಡಿಕೋ, ನಿನ್ನ ಗಂಡನ ಜೊತೆ ಚೆನ್ನಾಗಿರು ಅಂತ ಹೇಳುತ್ತಾರೆ ತಂದೆ ತಾಯಿ. ಆಗ ಅಜ್ಜ ತಾತನಿಗೆ ಹೇಳುತ್ತಾಳೆ, ಕನಸಲ್ಲಿ ನಮ್ಮಪ್ಪ ಅಮ್ಮ ಬಂದು ಈ ಥರ ಹೇಳಿದರು ಅಜ್ಜಿ ಅಂತ. ಆಗ ಹೇಳಿದ ಮೇಲೆ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿಕೊಂಡು ಆ ತಾಯಿಗೆ ಹೇಳುತ್ತಾಳೆ, ನನ್ನ ಅಪ್ಪ ಅಮ್ಮ ಬಂದಿದ್ದರು, ಮಾತಾಡಿದರು, ಓಂ ಶಕ್ತಿ ತಾಯಿನೇ ಎಲ್ಲ ನನಗೆ ಈ ಥರ ಮಾಡಿರೋದು ಅಂತ ಹೇಳಿ ಹೇಳಿಕೊಳ್ಳುತ್ತಾಳೆ. ಏನೇ ಕಷ್ಟ ಬಂದರೂ ಓಂ ಶಕ್ತಿ ತಾಯಿಯನ್ನು ನೆನೆಸಿಕೊಂಡು ಎಲ್ಲವನ್ನು ಹೇಳಿಕೊಳ್ಳುತ್ತಿದ್ದಳು ಶಕ್ತಿ. ಹಾಗೆ ಹೇಳಿಕೊಂಡಾಗ ಓಂ ಶಕ್ತಿ ತಾಯಿ ಹೇಳುತ್ತಾಳೆ, ನಿನಗೆ ಒಳ್ಳೆ ಹುಡುಗನು ಸಿಗಲಿ, ನಿನಗೆ ಒಳ್ಳೆಯದಾಗಲಿ ಅಂತ ಹೇಳಿ ಆಗ ಓಂ ಶಕ್ತಿ ತಾಯಿ ಹೇಳುತ್ತಾಳೆ. ಆಗ ಅಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಒಬ್ಬ ಹುಡುಗನನ್ನು ನೋಡಿ ಅಜ್ಜಿ ತಾತ ಹೇಳುತ್ತಾರೆ, ಮದುವೆ ಮಾಡುತ್ತೇವೆ ಅಂತ. ಆದರೆ ಅಜ್ಜಿ ತಾತನ ಮಾತನ್ನು ಕೇಳಿ ಮದುವೆ ಮಾಡಿಕೊಳ್ಳುತ್ತಾಳೆ. ಓಂ ಶಕ್ತಿ ತಾಯಿ ಅವರಿಗೆ ಆಶೀರ್ವಾದ ಕೊಟ್ಟು ಇವರ ಜೊತೆ ಚೆನ್ನಾಗಿ ಬದುಕು ಅಂತ ಹೇಳುತ್ತಾಳೆ. ಆದರೆ ನನ್ನ ಸೇವೆ ಮಾಡಿಕೊಂಡು ಇರುವುದು ಸಹಜ, ನಿನಗೂ ಒಂದು ಬದುಕು ಬೇಕು, ನಿನಗೂ ಒಂದು ಜೀವನ ಬೇಕು, ನೀನು ನಿನ್ನ ಗಂಡನ ಜೊತೆ ಚೆನ್ನಾಗಿರಬೇಕು, ನಿನ್ನ ಮಕ್ಕಳ ಜೊತೆ ನನ್ನ ದೇವಸ್ಥಾನಕ್ಕೆ ಬಾ ಅಂತ ಹೇಳಿ ಆಗ ಓಂ ಶಕ್ತಿ ದೇವಿಯು ಆ ಶಕ್ತಿಗೆ ಆಸರೆಯಾಗಿ ನಿಲ್ಲುತ್ತಾಳೆ. ಏನೇ ಕಷ್ಟಗಳು ಬಂದರೂ ಪರಿಹಾರ ಮಾಡುತ್ತಾಳೆ. ನೋಡಿ ಫ್ರೆಂಡ್, ನಾನು ಹೇಳಿರೋದು ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.